ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನಿವತ್ತು 34 ಸೈಜ್ ಬ್ಲೌಸ್ ಕಟಿಂಗ್ನ ತೋರ್ಸಾಕತ್ತೀನಿ. ಕಟಿಂಗ್ ಆ್ಯಂಡ್ ಟೀಚಿಂಗ್ ಏನು ಭಾಳ ತೋರ್ಸಂಗಿಲ್ಲ ರೀ, ಕಟಿಂಗ್ ತೋರಿಸ್ತೀನಿ ನೋಡಿರಿ. ಇದು ಸ್ಲೀವ್ ಕಟ್ ಮಾಡಾಕತ್ತೀನಿ ರೀ. ಸ್ಲೀವ್ ಬಂದುಬಿಟ್ಟು ಇದು 5.5 ಇಂಚ್ ಐತ್ರಿ ಉದ್ದ. ಆಗ್ಲಿ ಮತ್ತು ಹಾರ್ಮೋಲ್ ಬಂದುಬಿಟ್ಟು 7.5 ಇಂಚ್ ಐತ್ರಿ. ಅದೇ ಮಾರ್ಕ್ ಹಾಕಾಕತ್ತೀನಿ ನೋಡಿರಿ, 1.5 ಇಂಚ ಮಾರ್ಜಿನ್ಗೋಸ್ಕರ ರೀ. ಯಾವ ಥರ ಸೇಪ್ ಹಾಕ್ತೀನಿ ನೋಡಿರಿ. ಇವಾಗ ಕಲಿಯೋರಿಗಂತೂ ಅರ್ಥ ಸಿಂಪಲ್ಲಾಗಿ ತೋರ್ಸಾಕತ್ತೀನಿ ರೀ. ಮಾರ್ಕ್ ನೋಡಿರಿ ಯಾವ ಥರ ಮಾಡ್ತೀನಿ ರೀ. ಹಾರ್ಮೋಲ್ ಸೇಪ್ ತೆಗಿದ್ರಿ, ಮಸ್ತಾಗಿ ತೋರಿಸ್ತೀನಿ ರೀ. ಕಟಿಂಗ್ ನಿಮಗೆ ಯಾವ ಥರ ಬೇಕಂತ ಕಮೆಂಟ್ ಮಾಡಿ. ಈ ಥರ ಹಾಕಿ ನೋಡಿರಿ, ಸೇಪ್ ಅಂತೂ ಮಸ್ತ್ ಬರ್ತೈತೆ ರೀ. ಈ ಥರ ಹಾಕಿರಿ ಎಲ್ಲಿ ಒಂದು ಸ್ವಲ್ಪನೂ ಮುದ್ದೆ ಮುದ್ದೆ ಅದು ಏನೂ ಬರಂಗಿಲ್ಲ ರೀ. ಸೇಪ ಈ ಥರ ಕಟಿಂಗ್ ಮಾಡ್ರೆ ರೀ ಮಸ್ತ್ ಕುಂಡಿರ್ತೈತೆ ರೀ. ಯಾವುದು ಅಟ್ಯಾಚ ಮಾಡೋದು ಹತ್ತಂಗಿಲ್ಲ ರೀ, ಕರೆಕ್ಟಾಗಿ ಬರ್ತೈತೆ ರೀ. ಅಸ್ತರ್ 1 ಮೀಟ್ರ್ ಅಸ್ತರ್ ತೊಗೊಂಡ್ರೆ ಪರ್ಫೆಕ್ಟ್ ಕುಂಡಿರ್ತಾವೆ ರೀ ಬ್ಲೌಸ್ಗಳು. ಇದು ಬ್ಲೌಸ್ ಪೀಸ್ ಕೊಟ್ಟಾರೆ ಅವರು. ಬ್ಲೌಸ್ ಪೀಸ್ನಾಗ ಕಟಿಂಗ್ ಮಾಡಿ ತೋರ್ಸಾಕತ್ತೀನಿ ನೋಡಿರಿ. ಈಗ ಕಲಿಯೋರಿಗಂತೂ ಮಸ್ತ್ ರೀ ಈ ಥರ ಕಟಿಂಗ್ ಮಾಡಿ ಹೊಲಿದ್ರಿ. ಪೇಪರ್ ಕಟಿಂಗ್ ಮಾಡ್ಬೇಕು ರೀ ಫಸ್ಟ್ ಅವ್ರು. ಪೇಪರ್ ಕಟಿಂಗ್ ಮಾಡಿ ಆಮೇಲೆ ಸಾದಾ ಬ್ಲೌಸ್ ಕಟಿಂಗ್ ಮಾಡ್ಬೇಕು ರೀ. ಸಾದಾ ಕಟಿಂಗ್ ಮಾಡಿ ಟೀಚಿಂಗ್ ಮಾಡ್ಕೋಬೇಕು ರೀ. ಸ್ವಲ್ಪ ಲೆಂತ್ ಆಗ್ತೈತೆ ರೀ ವಿಡಿಯೋ, ಲೆಂತ್ ಆದರೂ ಪರವಾಗಿಲ್ಲ, ನೀಟಾಗಿ ತೋರ್ಸೋಕೆ ಇಷ್ಟಪಡಕತ್ತೀನಿ. ಸ್ವಲ್ಪ ಬೆಳಕ ಕಡಿಮೆ ಐತ್ರಿ. ಇದು ನನ್ನ ಮಗ ಮಾಡ್ಯಾನ ರೀ ವಿಡಿಯೋ, ಅದಕ್ಕೆ ಹೆಂಗೆ ಬಂದೈತೆ ಏನೋ ರೀ. ಕಟಿಂಗ ತೋರ್ಸಾಕತ್ತೀನಿ ನೋಡಿರಿ ಈಗ. ಇದು ಉದ್ದ ಬಂದುಬಿಟ್ಟು 14.5 ಐತ್ರಿ ಉದ್ದಿಗೆ. ಮುಂಭಾಗ 15.5 ಇಟ್ಕೋತೀನಿ ರೀ. ಹಿಂಭಾಗ ಏನೈತಿ 14 ಇಟ್ಕೋತೀನಿ ರೀ. ಒಂದು ಅರ್ಧ ಇಂಚ್ ಅಷ್ಟೇ ಜಾಸ್ತಿ ಇಟ್ಕೋತೀನಿ ರೀ. ಲೈನಿಂಗ್ ಐತ್ರಲ್ಲ ಇದು ಲೈನಿಂಗ್ ಬ್ಲೌಸ ಅಸ್ತ್ರ ಕಟ್ ಮಾಡ್ಕೊಳತ್ತೀನಿ ರೀ. ಅಸ್ತ್ರ ಒಳಗೆ ಏನೈತಿ ನಾನು ಸೊಂಟ ಪಟ್ಟಿ ಹಚ್ತೀನಿ ರೀ. ಅದ್ರೊಳಗೆ ಹೊಲ್ಸ್ಕೊತಿದ್ರೆ ಇನ್ನೊಂದು ಸ್ವಲ್ಪ ಅರ್ಧ ಇಂಚ್ ಜಾಸ್ತಿ ತೊಗೊಂಡ್ರು ನಡಿತೈತ್ರಿ. ಅದಕ್ಕೆ ಬೆನ್ಪಟ್ಟಿಗೆ ಬ್ಯಾರೆದು ಬಟ್ಟೆ ಕೊಡ್ತೀನಿ ರೀ ಇದ್ರ ಅಸ್ತರ್ ಒಳಗನ ರೀ. ಇವಾಗ ಇದು ಹಾರ್ಮೋಲ ಒಂದು ಹಾರ್ಮೋಲ್ ಏನೈತ್ರಿ 5.5 ಇಂಚ್ ಐತ್ರಿ ಇದು ಉದ್ದಿಗೆ ಬಗಲ್ ಸೇಪ. ಇವಾಗ ಕೊಳ ಹಾಕೊಳಕತ್ತೀನಿ ನೋಡ್ರಿ. ಕೊಳ 2.5 ಇಂಚ್ ಇಟ್ಟೀನಿ ರೀ. ಉದ್ದ ಏನೈತಿ 8.5 ಇಂಚ್ ಐತ್ರಿ. ಅವರು ಉದ್ದ ಹೈಟ್ ಜಾಸ್ತಿ ಇದ್ದಾರೆ, ಅದಕ್ಕೆ ಲೆಂತ್ ಜಾಸ್ತಿ ಇಟ್ಕೋತಾರೆ. ಕೊಳ ಹಾಕತ್ತೀನಿ ನೋಡ್ರಿ. ರೌಂಡ್ ಶೇಪ್ ನೋಡ್ರಿ, ಉದ್ದ ತೋರ್ಸಾಕತ್ತೀನಿ ರೀ. ನೋಡಿರಿ ನೀಟಾಗಿ ಕಾಣ್ತೈತಿಲ್ಲ ರೀ. ನಾನು ಹೇಳೋ ಮೆಥಡ ಒಳಗೆ ನಾನು ಕಟಿಂಗ್ ಮಾಡೋ ಮೆಥಡ್ ಒಳಗೆ ತೋರ್ಸಾಕತ್ತೀನಿ ರೀ. ಆಲ್ಮೋಸ್ಟ್ ಒಂದು ಸ್ವಲ್ಪ ಕಲ್ತವ್ರಿಗಂತೂ ಗೊತ್ತಾಗ್ತೈತ್ರಿ ಹೇಳೋದ್ರೊಳಗನ ರೀ. ಕಲೀಲಾರ್ದವ್ರು ಏನೈತಿ ಪೇಪರ್ ಕಟಿಂಗ್ ಮಾಡಿ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ ರೀ ಅವರಿಗೆ, ಅರ್ಥ ಆಗಿಲ್ಲ ಅಂದ್ರೆ ರೀ. ಜೂಮ್ ಹಾಕಿ ಇದು ತೋರಿಸ್ಬೇಕಂದ್ರೆ ರೀ ನನ್ನ ಮಗ ವಿಡಿಯೋ ಮಾಡ್ಯಾನ ರೀ ಅದು. ನಾನು ಸ್ಟ್ಯಾಂಡ್ ಇಲ್ರಿ ನಮ್ಮದು, ಸ್ಟ್ಯಾಂಡ್ ಇರ್ಲಾರ ಬಟ್ಟೆಕನೆ ಕೈ ಒಳಗೆ ಹಿಡಿದು ಕಟಿಂಗ್ ಮಾಡಾಕತ್ತಿ ಹಾಕ್ಲಕತ್ತೀನಿ ರೀ ಮಾರ್ಕ. ಅವನೇ ಹಿಡ್ದಾನ್ರಿ ನೋಡಿರಿ. ಇದು ಟಕ್ಸ್ ಪಾಯಿಂಟ 2.5, 2 ಇಂಚ್ ಇಟ್ಕೋತೀನಿ ರೀ. ಮಾರ್ಜಿನ 1.5 ಇಂಚ ಮುಂಭಾಗದ್ರಿ ಇದು. ಹಿಂಭಾಗ ಏನೈತಿ, ಹಿಂಭಾಗ ತೋರಿಸ್ತೀನಿ ರೀ ಆಮೇಲೆ. ಮಾರ್ಜಿನ್ ದಶಿಂದ ನೋಡಿರಿ, 1.5 ಇಂಚು ಕರೆಕ್ಟ್ ಐತ್ರಿ ಬ್ಲೌಸ. ಈಗ ಒಂದು ಇಲ್ಲಾಂದ್ರೆ ಆಲ್ಮೋಸ್ಟ್ ಒಂದು 8 ವರ್ಷ ಆಯ್ತು ರೀ ಇವ್ರು ನನ್ನ ಕಡೆನೇ ಹೊಲಿಸ್ತಾರು. ಈಗ ನನ್ಗೆ ಬಿಜಿ ಇದ್ದನ ಆರಾಮಿಲ್ಲ, ಬಿಜಿ ಅದಿರಿ ನೀವು ಅಂಥೇಳಿ ಬ್ಲೌಸ್ಗಳು ಹಾಗೆ ಇಟ್ಕೊಂಡು ಇಟ್ಟು ಬಿಡಬೇಡ್ರಿ, ನಂದು ಇದೊಂದು ಅರ್ಜೆಂಟ್ ಐತ್ರಿ, ಉಳ್ಕದ್ದು ಎಲ್ಲ ಆಮೇಲೆ ಕೊಡಿರಿ ಅಂಥೇಳಿ ಇವರು ನಾಲ್ಕು ಬ್ಲೌಸ್ ಕೊಟ್ಟಾರೆ. ಇದು ಒಂದು ಕಟಿಂಗ್ ಮಾಡಿ ಮ್ಯಾರೇಜ್ ಐತೆ ಅಂಥೇಳಿ ಇದು ಒಂದು ಜಲ್ದಿ ಅರ್ಜೆಂಟ್ ರೆಡಿ ಮಾಡಿ ಕೊಡಿರಿ ಅಂತಂದರೆ ಅದಕ್ಕೆ ಇದು ಕಟಿಂಗ್ ಮಾಡಾಕತ್ತೀನಿ ನೋಡಿರಿ. ಒಂದು ಒಂದು ತಾಸ್ನ್ಯಾಗ ಆಗ್ತೈತೆ ರೀ ಬ್ಲೌಸ್. ಸಾದಾ ಬ್ಲೌಸ್ ಐತ್ರಲ್ಲ, ಕಟೋರಿ ಪ್ರಿನ್ಸ್ ಕಟ್ ಅದು ಆದ್ರೆ ಸ್ವಲ್ಪ ಲೇಟ್ ಆಗ್ತೈತೆ ರೀ. ಅದಕ್ಕೆ ಕ್ರಾಸ್ ಪಟ್ಟಿ ನೋಡಿರಿ, ಮೇಲ್ಗಡೆ 3.5 ಇಂಚ್ ರೀ, ಈ ಸೈಡ ಸೊಂಟದ ಕಡೆ 2.5 ಇಂಚ. ಇವಾಗ ಇದು ಎಷ್ಟು ಐತೆ ಅಂದ್ರೆ ರೀ, ಇದು ಈ ಸೈಜಿಗೆ ಸೋಲ್ಡರ್ 5.5 ಇಂಚ್ ಇಟ್ಟಿನ್ರೆ. ಬಗಲ್ ಸೇಪ್ ಕೂಡ ಉದ್ದಿಗೆ 5.5 ಇಂಚ್ ಇಟ್ಟಿನ. ಸೇಮ್ ನೋಡಿರಿ, ಸೋಲ್ಡರ ಬಗಲ್ ಸೇಪ ಸೇಮ್ 5.5 ಇಂಚನೇ ಇಟ್ಟೀನಿ ರೀ. ಮತ್ತು ಹಾರ್ಮೋಲ್ ರೌಂಡ್ ಸೇಪ್ ತಕ್ಕೊಳಕ್ಕೆ 1.5 ಇಂಚ ಹಿಂಭಾಗ ರೀ, ಮುಂಭಾಗ 1 ಇಂಚ್ ರೀ. ಇವಾಗ ಟಕ್ಸ್ ಪಾಯಿಂಟ್ ಹಾಕಾಕತ್ತೀನಿ ನೋಡಿರಿ. ಟಕ್ಸ್ ಪಾಯಿಂಟ 2.5 ಇಂಚಿಗೆ ಒಂದು ಮಾರ್ಕ್ ಹಾಕಿ, ಮತ್ತು 1 ಇಂಚ್ ಬಿಟ್ಟು ಗ್ಯಾಪ ಅಲ್ಲಿ ಒಂದು ಮಾರ್ಕ್ ಹಾಕಿ, ಅದು ಟಕ್ಸ್ ಹಿಡಿದಶಿಂದ್ರಿ 2 ಇಂಚ ಟಕ್ಸ್ ಹಿಡಿತೀನಿ ರೀ ನಾನು. ಇದಂತೂ ಪರ್ಫೆಕ್ಟ್ ಕೊಂಡಿರ್ತೈತೆ ರೀ ಬ್ಲೌಸ. ಎರಡು ಒಂದು ಆ ಸೈಡ 1 ಇಂಚ, ಈ ಸೈಡ್ 1 ಇಂಚು, 2 ಇಂಚಿಂದ ಹಿಡಿದ್ರೆ 2.5 ಇಂಚ್ ಅಂದ್ರೆ ಅವ್ರಿಗೆ ಜಾಸ್ತಿ ಉಬ್ತೈತೆ ಅಂಥೇಳಿ ಒಂದು ಒಂದು ಇಂಚ್ ಹಿಡಿದ್ರೆ ಕರೆಕ್ಟ್ ಆಗ್ತೈತೆ ರೀ. ಈ ಕಡೆ ಮೇಲ್ಗಡೆಯಿಂದ 2.5 ಇಂಚ್ ರೀ. ಇದು ಒಂದು ಟಕ್ಸ್ ನಾಲ್ಕು ಟಕ್ಸಿಂದ ಐತ್ರಿ ಇದು ಬ್ಲೌಸ. ಒಂದು ಟಕ್ಸ್ ಆದ್ರೆ ಅವ್ರೊಂದು ಸ್ವಲ್ಪ ಲೆಂತ್ ಜಾಸ್ತಿ ಅದಾರಲ್ಲ, ಅದಕ್ಕೆ ಅದ್ರ ದಶಿಂದನ ಟಕ್ಸ್ ನಾಲ್ಕು ನಾಲ್ಕು ಟಕ್ಸ್ ಇಟ್ಟೆನ ಹೊಲ್ದು ಕೊಡ್ತೀನಿ ರೀ ನಾನು. ಬೇರೆದವರೆಲ್ಲ ಒಂದು ಟಕ್ಸ್ ಇಟ್ಟು ಹೊಲ್ದು ಕೊಟ್ಟಿದ್ದು ಅವ್ರಿಗೆ ಕರೆಕ್ಟ್ ಆಗಿಲ್ಲ ಅಂತ ನಾಲ್ಕು ಟಕ್ಸ್ ಇಟ್ಟು ಹೊಲ್ದು ಕೊಡ್ತೀನಿ ರೀ. ಯಾವಾಗ ಹೊಲ್ದು ಕೊಟ್ರ ಮೇಲೆ ಚಂದ ಕುಂಡಿರ್ತಾವೆ ರೀ. ಇದೇ ಥರ ಹೊಲ್ದು ಕೊಡಿರಿ ಅಂತಂದರೆ ಅದೇ ಥರನೇ ಹೊಲಿತೀನಿ ರೀ ಸೇಮ್. ಈ ಇನ್ನೂ ಭಾಳ ಅದಾವತ್ರಿ ಬ್ಲೌಸ. ಈಗ ನಾಲ್ಕೇ ಅಷ್ಟೇ ಕೊಟ್ಟಾರೆ ಅವರು. ನನಗೂ ಒಂದು ಸ್ವಲ್ಪ ಆರಾಮ ಇದ್ದಿದ್ದಿಲ್ಲ, ಅದ್ರ ದಶಿಂದ ಅವರು ಹೊಲಿತಾರೆ ಇಲ್ಲನೋ ಅಂಥೇಳಿ ನಾಲ್ಕು ತೊಗೊಂಡು ಬಂದಿದ್ರತ್ರಿ. ಅದಕ್ಕೆ ಇದೊಂದು ಅರ್ಜೆಂಟ್ ಐತ್ರಿ, ಹೊಲಿದು ಕೊಡ್ರಿ ಅಂತೇಳಿ ಇವತ್ತು ಮುಂಜಾನೆನ ತಂದು ಕೊಟ್ಟಾರೆ. ಮಧ್ಯಾಹ್ನ ಕಟಿಂಗ್ ಮಾಡಾಕತ್ತೀನಿ ರೀ. ನನ್ನ ಮಗ ವಿಡಿಯೋ ಮಾಡ್ಯಾನ ರೀ, ಅದು ಕರೆಕ್ಟಾಗಿ ಕ್ಲಿಯರ್ ಇಟ್ಟಿಲ್ಲ ರೀ ಅವ. ಆಲ್ಮೋಸ್ಟ್ ಈಜಿ ಮೆಥಡ್ ಒಳಗೆ ತೋರ್ಸಕ್ಕೆ ಕತ್ತೀನಿ ರೀ. ಇದು ನೋಡಿರಿ, ಈ ಸೈಡ್ದು ಒಂದು ಟಕ್ಸ್ ಬರ್ತೈತ್ರಲ್ಲ, ಅದು 2 ಇಂಚಿಗೆ ಹಿಡ್ಕೊಂಡ್ರಿ. ಮೇನ ಸೇಪ್ ತಕ್ಕೋಬೇಕಾದ್ರೆ ಒಂದು ಸ್ವಲ್ಪ ಕ್ರಾಸ್ ಮ್ಯಾಗ ಬರ್ತಾವೆ ರೀ ಇವು ಟಕ್ಸ್ದು ಎಲ್ಲ. ಹೊಲ್ಕೊಳ್ಳೋ ಮುಂದೆ ಏನೈತಿ ಚಂದ ಕುಂಡಿರ್ತಾವೆ. ನೀಟಾಗಿ ಹೊಲ್ಕೊಂಡು ಅಂದರೆ ಮಸ್ತ್ ಕುಂಡಿರ್ತೈತೆ ರೀ. ಇವಾಗ ಕಟ್ ಮಾಡ್ಕೋತೀನಿ ನೋಡಿರಿ. ಫಸ್ಟ ಎರಡು ಕಟ್ ಮಾಡ್ಕೋಬೇಕು ರೀ. ಹಿಂಭಾಗದ ಇದು ಬಗಲ್ ಸೇಪ್ ಕಟ್ ಮಾಡ್ಕೊಂಡಿವಂದ್ರೆ ರೀ, ಮುಂಭಾಗ ಏನೈತಿ ಆಮೇಲೆ ಕಟ್ ಮಾಡ್ಕೋದ್ರೆ ನಾಲ್ಕು ಪದ್ರ ಒಮ್ಮೆ ಕಟ್ ಮಾಡ್ಕೊಂಡು ಬಿಡೋದ್ರಿ. ಕಟ್ ಮಾಡ್ಕೊಂಡಿವಂದ್ರೆ ಇದು ಈಜಿ ಆಕೈತ್ರಿ ಮುಂಭಾಗದ ಕಟ್ ಮಾಡ್ಕೊಳಕ್ಕೆ ರೀ. ಅದಕ್ಕೆ ರೀ ನೋಡಿರಿ, ನಾನು ಯಾವ ಥರ ಕಟಿಂಗ್ ಮಾಡ್ತೀನಿ ರೀ ಅದೇ ಥರ ಕಟಿಂಗ್ ಮಾಡಿ ನೋಡಿರಿ. ಸೇಪ್ ಹಾಕೊಂಡು ನೋಡಿರಿ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ನಾನು ಮತ್ತೊಂದು ವಿಡಿಯೋ ಮಾಡಿ ಹಾಕಕ್ಕೆ ನೋಡ್ತೀನಿ ರೀ. ಮತ್ತು ಇದೊಂದು ಸ್ವಲ್ಪ ಕ್ಲಿಯರ್ ಇಲ್ಲರಿ ವಿಡಿಯೋ, ಅದ್ರ ದಶಿಂದ ಈ ಥರ ಕಟಿಂಗ್ ಮಾಡ್ಕೊಳಕತ್ತೀನಿ ನೋಡಿರಿ. ಕಟಿಂಗ್ ಮಾಡ್ಕೊಳ್ಳೋದು ಮೇನ ನೋಡಿರಿ. ಕಟಿಂಗ್ ಮಾಡೋದು ನಾಲ್ಕು ಪದರ ಬಗಲ್ ಸೇಪ್ ಕಟ್ ಮಾಡ್ಕೊಂಡಿವಿ ಅಂದ್ರೆ ಮ್ಯಾಗ ಶೋಲ್ಡರ್ ಒಳಗೆ ಕಟ್ ಮಾಡಿಕೊಂಡು ಆಮೇಲೆ ಇದು ಮುಂಭಾಗದ ಸೇಪ್ ಕಟ್ ಮಾಡ್ಕೋಬೇಕು ನೋಡಿರಿ. ನಾಲ್ಕು ಪದರದ ಫಸ್ಟ್ ಕಟ್ ಮಾಡ್ಕೊಂಡು ಇದನ್ನು ಸೈಡ್ ತಕ್ಕೊಂಡ್ಬಿಟ್ಟು ಆಮೇಲೆ ಕಟ್ ಮಾಡ್ಕೋಬೇಕು ರೀ. ಸೇಪ್ ಅಂತೂ ಚಂದ ಭಾಳ ಬರ್ತೈತೆ ರೀ ಈ ಥರ ಬಗಲ್ ಸೇಪ್ ಕಟ್ ಮಾಡ್ಕೊಂಡಿವಿ ಅಂದ್ರೆ ರೀ. ಅವೇನು ಟಕ್ಸ್ ಪಾಯಿಂಟ್ ಹಿಡ್ದಿತ್ರಿ ಅಲ್ಲಿ ಒಂದು ಸ್ವಲ್ಪ ನಾಚ್ ಹಾಕೊಂಡ್ಬಿಟ್ಟಿವಿ ಅಂದ್ರೆ ಅಲ್ಲಿ ಬ್ಲೌಸ್ ಮ್ಯಾಗ ಟಕ್ಸ್ ಹಿಡಿ ಮುಂದೆ ನಮ್ಗೆ ಬಡಗನೆ ಗೊತ್ತಾಗ್ತೈತೆ ರೀ. ಇಲ್ಲಿ ಮತ್ತು ಅದು ಮಾರ್ಕ್ ಹಾಕಿದ್ದು ಹೋದ್ರು ಮೀರಿ ರೀ ನಾಚ್ ಹಾಕೊಂಡು ಬಿಡುದ್ರಿ ಒಂದು ಸ್ವಲ್ಪ ಸ್ವಲ್ಪ ಅವು ಟಕ್ಸ್ದು ಎಲ್ಲೆಲ್ಲಿ ಬಂದವ್ರಿ. ನಾಲ್ಕು ಪದ್ರ ಒಮ್ಮೆ ಕಟ್ ಮಾಡ್ಕೊಂಡೇವು ಅಂದ್ರೆ ಸೇಮ್ ಕುಂಡಿರ್ತೈತೆ ರೀ ಟಕ್ಸ್ ಪಾಯಿಂಟ, ಹೆಚ್ಚು ಕಡಿಮೆ ಏನೂ ಬರಂಗಿಲ್ಲ ರೀ, ಉದ್ದ ಗಿಡ್ಡ ಆಗೋದಿಲ್ಲ ರೀ. ಅದ್ರ ದಶಿಂದ ಫಸ್ಟನ ಕಟ್ ಮಾಡ್ಕೊಂಡು ಬಿಡ್ಬೇಕು ನೋಡಿರಿ. ನಾಚ್ ಹಾಕೊಂಡು ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು ಇಟ್ಟಿವಿ ಅಂದ್ರೆ ಅಸ್ತರ್ ಮ್ಯಾಗ ಇಟ್ಕೊಂಡು ಹೆಚ್ಚು ಕಡಿಮೆ ಕಟ್ ಮಾಡ್ಕೊಂಡ್ರು ನಡಿತೈತ್ರಿ. ಹಿಂಗೆ ಕಟಿಂಗ್ ಮಾಡ್ತೀನಿ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಮ್ಮ ಹಳ್ಳಿ ವಿಡಿಯೋದಾಗ ಫಸ್ಟ್ ಟೈಮ್ ನೋಡಿರಿ ನಾನು ಬ್ಲೌಸ್ ಕಟಿಂಗ್ ಹಾಕಾಕತ್ತೀನಿ, ಹೆಂಗೆ ಬರ್ತೈತೆ ಅಂತ ಗೊತ್ತಿಲ್ಲ ರೀ. ಇದು ನೋಡಿರಿ ಹಿಂಭಾಗ ಸೇಪ, ರೌಂಡ್ ಸೇಪ ಜಾಸ್ತಿ ಅವರು ಡೀಪ್ ಜಾಸ್ತಿ ಇಟ್ಕೋತಾರೆ. ಮೇಲ್ಗಡೆ 2.5 ಇಂಚ್ ಇಟ್ಟರೆ ಕೆಳಗಡೆ 3 ಇಂಚ್ ಇಟ್ಕೊಂಡೇನಿ ರೀ ಅಗಲಿಗೆ. ಸ್ವಲ್ಪ ಡೀಪ್ ಜಾಸ್ತಿ ಉಟ್ಕೋತಾರೆ ಅಂಥೇಳಿ ಒಂದು ಸ್ವಲ್ಪ ಅಗಲು ತೆಗ್ದೀನಿ ರೀ. ಇವಾಗ ಹೊಲಿಲಾಕತ್ತೀನಿ ನೋಡಿರಿ ಬ್ಲೌಸ. ಈ ಥರ ಅಸ್ತರ್ ಜಾಯಿಂಟ್ ಮಾಡಿಕೊಂಡು ಆಮೇಲೆ ಹೊಲ್ಕೊಳ್ಳೋದು ನೋಡಿರಿ ಎಲ್ಲ. ಅಸ್ತ್ರ ಒಂದು ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೊಂಡಿವಂದ್ರೆ ರೀ, ಮೇನ್ ಅರ್ಬಿ ಮ್ಯಾಗ ಇಟ್ಕೊಂಡು ಒಂದು ಸ್ವಲ್ಪ ಹೆಚ್ಚಿಗೆ ಕಟ್ ಮಾಡ್ಕೊಂಡ್ರು ಮೀರಿ ಹೊಲಿ ಮುಂದೆ ಎಲ್ಲ ಜಾಯಿಂಟ್ ಮಾಡ್ಕೊಂಡು ಎಕ್ಸ್ಟ್ರಾ ಉಳ್ದಿದ್ದು ಕಟ್ ಮಾಡ್ಕೊಂಡು ಬಿಟ್ಟಿವಂದ್ರೆ ರೀ ನೀಟಾಗಿ ಬರ್ತೈತೆ ರೀ ಬಟ್ಟೆ ಹೊಲ್ಯಾಕೆ ರೀ. ಅದಕ್ಕೆ ಹೊಲ್ಯಾಕತ್ತೀನಿ ನೋಡಿರಿ. ನಂದು ಹೆಂಗೆ ಬರ್ತೈತೋ ಗೊತ್ತಿಲ್ಲ ರೀ, ನನ್ನ ಮಕ್ಳು ಮಾಡ್ಯಾರ ವಿಡಿಯೋ. ನಾನು ಹಿಡಿದು ನಾನು ಸ್ಟ್ಯಾಂಡ್ ತೊಗೊಂಡು ಬಳಕನ ಕ್ಲಿಯರಾಗಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ ರೀ. ವಿಡಿಯೋ ಅನ್ನಕತ್ತಿದ್ದೆ ರೀ, ಕಮೆಂಟ್ ಬರಾಕತ್ತಿದ್ದು ರೀ. ಅದ್ರ ದಶಿಂದನ ಇದೊಂದು ಕಟಿಂಗ ಟೀಚಿಂಗ ಹಾಕಿರಾತಂತೇಳಿ ಹಾಕಾಕತ್ತೀನಿ ನೋಡಿರಿ. ಈ ಥರ ಒಂದು ಜಂಪರ್ ಹೊಲ್ದೀವಿ ಅಂದ್ರೆ ರೀ ನಮ್ಮ ಹಳ್ಳಿ ಕಡೆ 150 ರೂಪಾಯಿ ಕೊಡ್ತಾರೆ. ಸಿಟಿ ಕಡೆ ಆದ್ರೆ ಇದೇ ಬ್ಲೌಸಿಗೆ 300 ರೂಪಾಯಿ ತಗೋತಾರೆ. ಹಳ್ಳಿ ಕಡೆ ಅಂದ್ರೆ ಈ ಥರ ಮಾಡ್ತಾರೆ ನೋಡಿರಿ. ಏನು ಮಾಡೋದ್ರಿ, ಪರವಾಗಿಲ್ಲ ರೀ. ನಮ್ಗೆ ಹಳ್ಳಿ ಆದ್ರೆ ಮೀರಿ ನಮ್ಗೆ ಅಂಗಡಿ ಬಾಡ್ಗೆ ಇಲ್ಲ, ನಾವು ಇನ್ನೊಂದು ಕೆಲಸ ಮಾಡ್ತೀವತ್ತೆ, ನಮ್ಗೆ ಅಡ್ಜಸ್ಟ್ಮೆಂಟ್ ಆಗ್ತೈತೆ ರೀ. ಮನೆ ಒಳಗಡೆ ಕೂತ್ಕೊಂಡು ಹೊಲಿಯೋರಿಗಂತೂ ಇದು ಇರ್ತೈತೆ ನೋಡಿರಿ, ಲಾಭ ಆಗ್ತೈತೆ ರೀ. ಒಂದು ದಿನಕ್ಕೆ 3-4 ಹೊಲ್ದ್ರಂದ್ರೆ ಅದ್ರೊಳಗೆ ಬಂದು ಬಿಡ್ತೈತೆ ರೀ. ನಮ್ಗೇನು ಆಗಂಗಿಲ್ಲ ರೀ, ಒಂದು ಎರಡು ಹೊಲಿತೀನಿ ರೀ, ಒಂದು ದಿನಕ್ಕೆ ಎರಡು ಆಗ್ತಾವೆ ರೀ ನನ್ನ ಅಂಗಡಿ ಗಿರಾಕಿ ನೋಡ್ಕೋತ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ.
ಈ ವಿಡಿಯೋ ಹೆಂಗೆ ಬಂದಿತ್ತಂತ ಕಮೆಂಟ್ ಮಾಡಿರಿ. ಬ್ಲೌಸ ನೀಟ್ ಆಗೈತೆ ರೀ. ಅವ್ರು ಅವತ್ತೇ ತೊಗೊಂಡು ಹೋದ್ರಿ, ಸಂಜೆನ ರೀ ತೊಗೊಂಡು ಹೋದ್ರಿ. ನೋಡಿರಿ, ಅದು ಪೈಪಿಂಗ್ ಮಾಡೀನಿ ರೀ ನೀಟ್. ಇಲ್ಲಿಗೆ ಏನು ಮಾಡ್ತೀನಿ, ಬಾಯ್ ನೋಡಿರಿ ಎಲ್ಲರಿಗೂ.